ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳನ್ನು ಸ್ಟೆಲ್ಲರಿಯಂ ಟೂಲನ್ನು ಬಳಸಿ ಯಾವ ರೀತಿ ಓಪನ್ ಮಾಡಿ ನೋಡಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನಾವು ನಕ್ಷತ್ರಗಳು ಹಗಲಲ್ಲೂ ಕಾಣಿಸುತ್ತೆ ಮತ್ತು ರಾತ್ರಿಯಲ್ಲೂ ಕಾಣಿಸುತ್ತೆ. ಆದರೆ ಹಗಲಲ್ಲಿ ಬರೀ ಕಣ್ಣಿಗೆ ನೋಡಲು ಸಾಧ್ಯವಿಲ್ಲ. ಯಾಕಂದರೆ ಬಿಸಿಲು ಇರುತ್ತಲ್ವ, ಅಂದರೆ ಸೂರ್ಯನ ಬೆಳಕಿರೋದ್ರಿಂದ ಆ ನಕ್ಷತ್ರಗಳು ಕಾಣಿಸಲ್ಲ. ಸೂರ್ಯನ ಹೊಳಪು ಆ ನಕ್ಷತ್ರಗಳ ಹೊಳಪಿನಗಿಂತ ಜಾಸ್ತಿ ಇರುತ್ತೆ ಮತ್ತು ಆ ನಕ್ಷತ್ರಗಳೆಲ್ಲ ನಮಗಿಂತ ತುಂಬ ದೂರ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ನಮಗೆ ನಕ್ಷತ್ರಗಳು ಬೆಳಗಿನ ಜಾವದಲ್ಲಿ ಅಥವಾ ಬೆಳಗಿನ ಸಮಯದಲ್ಲಿ ನೋಡಲು ಸಿಗುವುದಿಲ್ಲ. ಇವಾಗ ನಾವು ಯಾವ ನಕ್ಷತ್ರ ಇದೆ ಅಂತ ನೋಡ್ಬೋದಂದರೆ ನಾವು ಇಲ್ಲಿ ಸ್ಟೆಲ್ಲರಿಯಂ ಟೂಲಲ್ಲಿ ಈಸಿಯಾಗಿ ನೋಡ್ಬೋದು. ಇಲ್ಲಿ ಅಟ್ಮಾಸ್ಫಿಯರ್ ಅನ್ನೋ ಆಪ್ಷನ್ನ ಆಫ್ ಮಾಡಿದಾಗ ನೈಟ್ ಮೋಡ್ ರೀತಿ ಕಾಣಿಸುತ್ತಲ್ವ, ಆವಾಗ ಇಲ್ಲಿ ಯಾವ್ಯಾವ ನಕ್ಷತ್ರಗಳು ಕಾಣಿಸ್ತಾ ಇದ್ದಾವೆ ಅನ್ನೋದು ನೋಡ್ಬೋದು. ಜೊತೆಗೆ ಈ ನಕ್ಷತ್ರ ಪುಂಜಗಳು ನಮಗೆ ಏನಕ್ಕೆ ಉಪಯೋಗ ಆಗ್ತವೆ ಅಂದರೆ ದಿಕ್ಕುಗಳನ್ನು ನೋಡಲು ಅಂತ ಆವಾಗಲೇ ಹೇಳಿದ್ವಲ್ವ, ಅದೇ ಅದೇ ಕಾರಣಕ್ಕೋಸ್ಕರ ನಾವಿಲ್ಲಿ ದಿಕ್ಕುಗಳನ್ನು ಸೆಟ್ ಮಾಡಬೇಕಿಲ್ಲಿ. ಪೊಲರೀಸ್ ಅಂತ ಹೇಳಿದ್ನಲ್ಲ, ಆ ಪೊಲರೀಸ್ ನಾರ್ತ್ ದಿಕ್ಕಿಗೆ ಅಂದರೆ ಉತ್ತರ ದಿಕ್ಕಿಗೆ ಬರುತ್ತೆ ಅಂತ ಹೇಳಿದ್ದೆ. ನೋಡಿ, ಉತ್ತರ ದಿಕ್ಕಿದೆ, ಸೆಟ್ ಮಾಡಿದ್ದೀನಿ. ಈಗ ನಾವು ಸ್ವಲ್ಪ ಮಾತ್ರ ಈ ರೀತಿ ಝೂಮ್ ಮಾಡ್ಕೋಬೇಕು, ಜಾಸ್ತಿ ಮಾಡಬಾರ್ದು. ಇಲ್ಲಿ ಆವಾಗಲೇ ತೋರಿಸಿತ್ತಲ್ಲ ಸಪ್ತಶ್ರೀ ಮಂಡಲ ಅಂತ, ಅದು ಇದೆಯಾ ಅಂತ ನೋಡ್ಬೇಕು, ಈ ರೀತಿ ಇದೆಯೋ ಇಲ್ವೋ ಅಂತ. ಇದಾದಮೇಲೆ ನಮಗದು ಸಿಕ್ಕಿಲ್ಲ ಅಂತಂದರೆ ಕಾನ್ಸ್ಟಲೇಷನ್ಸ್ ಅಂತ ಆಪ್ಷನ್ ಇದೆ ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ. ನೋಡಿ, ಮೌಸನ್ನು ಈ ರೀತಿ ಕೆಳಗೆ ತೆಗೆದುಕೊಂಡು ಬರಬೇಕು. ಇಲ್ಲಿ ಕೆಳಗಡೆ ಮೂರು ಆಪ್ಷನ್ ಇದೆ, constellation lines, constellation labels, constellation art ಅಂತ. ಈ ಮೂರು ಆಪ್ಷನ್ಸ್ ಎದಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಮೊದಲಿಗೆ ಕಾನ್ಸ್ಟಲೇಷನ್ಸ್ ಲೈನ್ ಅಂದರೆ ನಕ್ಷತ್ರ ಪುಂಜಗಳ ಕಾಲ್ಪನಿಕ ರೇಖೆ ಬಂದ್ಬಿಡುತ್ತೆ. ಇಲ್ಲಿ ನೋಡಿ ಬಂದಿದೆ ಅಲ್ವಾ. ಇದಾದಮೇಲೆ ನೆಕ್ಸ್ಟ್ ಒಂದು ಆಪ್ಷನ್ ಇದೆ ಕಾನ್ಸ್ಟಲೇಷನ್ ಲೇಬಲ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆ ನಕ್ಷತ್ರ ಪುಂಜಗಳ ಹೆಸರುಗಳನ್ನು ತೋರಿಸ್ತಾ ಇರುತ್ತೆ. ಅದ್ರ ಪಕ್ಕದಲ್ಲಿ ಏನೋ ಒಂದಿದೆ ಕಾನ್ಸ್ಟಲೇಷನ್ ಆರ್ಟ್ ಅಂತ. ಇದನ್ನು ಕ್ಲಿಕ್ ಮಾಡಿದಾಗ ಅದು ಯಾವ ರಾಶಿದು ಅಂತ ಒಂದು ಚಿತ್ರ ಇರುತ್ತಲ್ಲ, ಕಾಲ್ಪನಿಕ ಚಿತ್ರ, ಆ ಚಿತ್ರ ತೋರಿಸುತ್ತೆ. ನೋಡಿ ಕಾಣ್ತಾ ಇದೆ ಅಲ್ವಾ. ಆವಾಗಲೇ ನಾನು ಹೇಳಿದ್ನಲ್ಲ ಪೊಲರಿಸ್ ಅನ್ನೋದು, ಅದು ಇಲ್ಲೇ ಇದೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಉರ್ಸು ಮೈನರ್ ಅಂತ. ಬಟ್ ಅದನ್ನು ನಾವು ಐಡೆಂಟಿಫೈ ಮಾಡೋಣ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ. ಇದು ಮೂರು ಆಪ್ಷನ್ ಬಗ್ಗೆ ಗೊತ್ತಾಯ್ತಲ್ವಾ. ಕಾನ್ಸ್ಟಲೇಷನ್ ಲೈನ್ ಅಂತಂದರೆ ಕಾಲ್ಪನಿಕ ರೇಖೆಗಳು ಬರುತ್ತೆ, ಕಾನ್ಸ್ಟಲೇಷನ್ ಲೇಬಲ್ಸ್ ಅಂದರೆ ಹೆಸರು ಬರುತ್ತೆ ಆ ನಕ್ಷತ್ರ ಪುಂಜದು, ನೆಕ್ಸ್ಟ್ ಕಾನ್ಸ್ಟಲೇಷನ್ ಆರ್ಟ್ ಅಂತಂದರೆ ಆ ನಕ್ಷತ್ರ ಪುಂಜಕ್ಕಿರುವ ಒಂದು ಚಿತ್ರ ಬಂದ್ಬಿಡುತ್ತೆ ಅಂತ. ಈಗ ಇಲ್ಲಿ ಇನ್ನೂ ಕಂಡಿಲ್ಲ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಸಮಯದ ಮೇಲೆ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದೆ. ಇಲ್ಲಿ ಒಂಬತ್ತು ಅಥವಾ ಹತ್ತು ಗಂಟೆ ಆಗಿದೆ. ನಾವು ಇದನ್ನು ಸಮಯವನ್ನು ಮುಂದಕ್ಕೆ ಓಡಿಸ್ಬೇಕು. ಇಲ್ಲಿ ಓಡಿಸಿದಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಉರ್ಸೋ ಮೇಜರ್ ಅನ್ನೋದು ಕಾಣಿಸ್ತಾ ಇದೆ. ನಾಲ್ಕು ಗಂಟೆಗೆ ಕಾಣಿಸೋದಿಲ್ಲ ಅದು. ನೋಡಿ, ಇದನ್ನು ನಾನು ಅಟ್ಮಾಸ್ಫಿಯರನ್ನು ಆಫ್ ಮಾಡ್ಕೊತೀನಿ. ಮ ಬೆಳಿಗ್ಗೆ ನೋಡಿದಾಗ ಈ ರೀತಿ ಕಾಣಿಸುತ್ತೆ, ಅಂದರೆ ಸೂರ್ಯ ಇರೋ ಟೈಮಲ್ಲಿ ಈ ರೀತಿ ಕಾಣಿಸುತ್ತೆ ಅಂತ. ನೋಡಿ, ಆರು ಗಂಟೆ ಏಳು ಗಂಟೆ ಆಗಿದೆ. ಏಳು ಗಂಟೆ ಆದಾಗ ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆ ನಿಯರೆಸ್ಟ್ ಆಗಿದೆ. ಇಲ್ಲಿ ಒಂಬತ್ತು ಗಂಟೆಗೆ ಈ ರೀತಿ ಕಾಣಿಸುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ? ಇಲ್ಲಿ ಸಪ್ತಶ್ರೀ ಮಂಡಲ ಅಂತ ಹೇಳಿದ್ನಲ್ಲ, ಇಲ್ಲಿ ಕಾಣಿಸ್ತಿದೆ ನೋಡಿ ಅದು. ಇವಾಗ ನಾನು ಕಾನ್ಸ್ಟಲೇಷನ್ ಆರ್ಟನ್ನು ತೆಗಿತೇನೆ, ಈ ರೀತಿ ಕಾಣಿಸುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಉರ್ಸ ಮೇಜರ್ ಅಂತ ಇದೆ. ಇದನ್ನು ಹೇಳಿದ್ದೀನಿ ನಾನು ನಿಮ್ಗೆ ಆಲ್ರೆಡಿ. ಉರ್ಸ ಮೇಜರಲ್ಲಿ ಸಪ್ತಶ್ರೀ ಮಂಡಲ ಅಂದರೆ ಏಳು ಚುಕ್ಕಿಗಳಿರುವ ಒಂದು ನಕ್ಷತ್ರ ಕಾಣಿಸುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಇದನ್ನು ನಾವು ಸಪ್ತಶ್ರೀ ಮಂಡಲ ಅಂತ ನಮ್ಮ ಕಡೆ ಕರಿತೀವಿ ಕರಿತೀವಿ ಅಂದರೆ ಭಾರತದಲ್ಲಿ ಕರಿತೀವಿ. ಇದೆಲ್ಲನೂ ಸೇರಿ ಉರ್ಸ ಮೇಜರ್ ಅಂತ ಮ ಅಸ್ಟ್ರಾನಮಿಕಲ್ ಅವರು ಇಟ್ಟಿದ್ದಾರೆ ಹೆಸರು ಅದನ್ನು. ನೆಕ್ಸ್ಟ್ ಇಲ್ಲಿ ಉರ್ಸ ಮೈನರ್ ಅಂತ ಇದೆ. ಈ ಉರ್ಸ ಮೈನರಲ್ಲೇ ನಮಗೆ ಪೊಲರಿಸ್ ಅನ್ನೋದು ನಕ್ಷತ್ರ ಕಾಣೋದು. ಇದನ್ನ ಯಾವ ರೀತಿ ನೋಡ್ಬೇಕಂತಂದರೆ, ಇಲ್ಲಿ ಉರ್ಸ ಮೇಜರ್ ಇದೆ ಅಲ್ವಾ, ಇಲ್ಲಿ ಎರಡು ನಕ್ಷತ್ರಗಳು ಇದೆ ಅಲ್ವಾ, ಈ ಎರಡು ನಕ್ಷತ್ರಗಳ ಒಂದು ಸರಳ ರೇಖೆಯನ್ನು ಕಂಟಿನ್ಯೂ ಆಗಿ ಮುಂದೆ ತೊಗೊಂಡು ಹೋಗ್ಬೇಕು. ಈ ರೀತಿ ತೊಗೊಂಡು ಹೋದಾಗ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ನಕ್ಷತ್ರನೇ ಪೊಲಾರಿಸ್ ನಕ್ಷತ್ರ ಆಗಿರುತ್ತೆ. ನಾವೇನು ಧ್ರುವ ನಕ್ಷತ್ರ ಅಂತ ಕರಿತೀವಲ್ವ, ಅದು ಇಲ್ಲೇ ಇರುತ್ತೆ. ನೋಡಿ, ನಾನು ಝೂಮ್ ಮಾಡ್ತೀನಿ, ಅದ್ರ ಹೆಸರು ಕಾಣಿಸುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಪೊಲಾರಿಸ್ ಅಂತ ಕಾಣಿಸ್ತಾ ಇದೆ ಅಲ್ವಾ. ಇದು ನೋಡಿ ನಾರ್ತ್ ಅಂತಂದರೆ ಉತ್ತರ ದಿಕ್ಕಿಗೆ ಇದೆ. ಇಲ್ಲಿ ನೋಡಿ, ನಾನು ಸಮಯ, ದಿನಾಂಕ ಮತ್ತು ವರ್ಷ ಕೂಡ ನಾನು ಬದಲಾಯಿಸಿ ತೋರಿಸ್ತೇನೆ. ಆದರೆ ಯಾವುದೇ ರೀತಿಯಾಗಿ ಇದು ಧ್ರುವ ನಕ್ಷತ್ರ ಬೇರೆ ದಿಕ್ಕಿಗೆ ಹೋಗೋದೇ ಇಲ್ಲ, ಇಲ್ಲೇ ಇರುತ್ತೆ. ನೋಡಿ, ತೋರಿಸ್ತೇನೆ. ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ಆಗಿದೆ ಅಲ್ವಾ. ನೋಡಿ, ನಾನು ಚೇಂಜ್ ಮಾಡ್ತಾ ಇದ್ದೀನಿ ಸಮಯ, ಆದರೆ ಧ್ರುವ ನಕ್ಷತ್ರ ಅಲ್ಲೇ ಇದೆ. ಬೆಳಗ್ಗೆ ಆದರೂ ಕೂಡ ಅಲ್ಲೇ ಇದೆ, ಆದರೆ ಸೂರ್ಯನ ಬೆಳಕಿನಿಂದ ಕಾಣಿಸ್ತಾ ಇಲ್ಲ. ಆಯ್ತಲ್ವಾ. ಇವಾಗ ನಾನು ಸಮಯವನ್ನು ಓಡಿಸ್ದೆ, ಇವಾಗ ದಿನಾಂಕವನ್ನು ಓಡಿಸ್ತೇನೆ. ನೋಡಿ, ದಿನಾಂಕವನ್ನು ಕೂಡ ನಾನು ಜಾಸ್ತಿ ಮಾಡಿದಾಗ ಅಷ್ಟೇ ಇದೆ. ತಿಂಗಳನ್ನು ಜಾಸ್ತಿ ಮಾಡ್ತೇನೆ, ನೋಡಿ ಅಲ್ಲೇ ಇದೆ. ವರ್ಷವನ್ನು ಜಾಸ್ತಿ ಮಾಡ್ತೇನೆ, ನೋಡಿ ವರ್ಷವನ್ನು ಜಾಸ್ತಿ ಮಾಡಿದಾಗ ಕೂಡ ಎಲ್ಲಿರಬೇಕು ಅಲ್ಲೇ ಇದೆ. ಅಂದರೆ ನಾರ್ತ್ ಅಂದರೆ ಉತ್ತರ ದಿಕ್ಕಿನಲ್ಲೇ ಬರುತ್ತೆ ಇವೆಲ್ಲ ನಕ್ಷತ್ರ ಪುಂಜಗಳು. ಇದರಿಂದ ನಾವು ದಿಕ್ಕುಗಳನ್ನು ಕಂಡುಹಿಡಿಬೋದು. ಇದು ದಿಕ್ ನಕ್ಷತ್ರ ಪುಂಜ ಅಲ್ಲಿ ಕಾಣಿಸ್ತಾ ಇದೆ ಅಂತಂದರೆ, ಇದು ಪೊಲಾರಿಸ್ ಕಾಣಿಸ್ತಾ ಇದೆ, ಇಲ್ಲಿ ಸಪ್ತಶ್ರೀ ಮಂಡಲ ಕಾಣಿಸ್ತಾ ಇದೆ ಅಂದರೆ ಇದು ಉತ್ತರ ದಿಕ್ಕು ಅಂತ ನಾವು ತಿಳ್ಕೊಬೋದು. ನೆಕ್ಸ್ಟ್ ಈಗ ದಕ್ಷಿಣ ದಿಕ್ಕಿಗೆ ಬರೋಣ. ದಕ್ಷಿಣ ದಿಕ್ಕು ಸೌತ್ ಇದೆ ಅಲ್ವಾ, ಇಲ್ಲಿ ಸೌತಿಂದ ಒಂದು ಸ್ವಲ್ಪ ಇಲ್ಲಿ ತನಕ ಬರುತ್ತೆ. ನೋಡಿ, ಇಲ್ಲಿ ಕೂಡ ಸಮಯ ಸಮಯ ಇಂಪಾರ್ಟೆಂಟು. ನಾವು ಸಮಯವನ್ನು ಸೆಟ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಇಲ್ಲಿ ಸಮಯ ಎಂಟು ಗಂಟೆ ತಗೊಳ್ಳೋಣ, ರಾತ್ರಿ ಎಂಟು ಗಂಟೆ. ನೋಡಿ, ಇದರಲ್ಲೂ ಕೂಡ ಕೆಲವು ನಕ್ಷತ್ರಗಳಿದೆ. ಆವಾಗಲೇ ತೋರಿಸಿದ್ನಲ್ಲ ಸೀರಿಯಸ್ ಅಂತ, ಇಲ್ಲಿದೆ ನೋಡಿ ಸೀರಿಯಸ್ ಅನ್ನೋ ನಕ್ಷತ್ರ. ಇದ್ರ ಪಕ್ಕದಲ್ಲೇ ಒಂದು ಗೆರೆ ಈ ರೀತಿ ಹೋಗುತ್ತೆ. ಇಲ್ಲಿ ಒರಯನ್ ಇದೆ ನೋಡಿ. ಇಲ್ಲಿ ಮೂರು ನಕ್ಷತ್ರಗಳಿದಲ್ವ, ಈ ಮೂರು ನಕ್ಷತ್ರಗಳಿಂದ ಒರಯನನ್ನು ಈಸಿಯಾಗಿ ನಾವು ಕಂಡುಹಿಡಿಬೋದು. ನೋಡಿದ್ರಲ್ವ ಇದನ್ನು ಯಾವ ರೀತಿ ಇದೆ ಅಂತ. ಈ ಟ ಇದನ್ನು ನಾನು ಆಲ್ರೆಡಿ ಒಂದು ಆ್ಯಕ್ಟಿವಿಟಿಯಾಗಿ ಬರ್ಕೊಂಡಿದ್ದೀನಿ. ಒಂದು ಈ ಡೇಟಿಗೆ ನಾನು sixth May twenty four two thousand twenty four ಸಮಯ ಎಂಟು ಗಂಟೆಗೆ, ರಾತ್ರಿ ಎಂಟು ಗಂಟೆಗೆ ನೋಡಿದ್ದೀನಿ. ಇಲ್ಲಿ ಒರಯನ್ ಅನ್ನೋದು ಸ್ವಲ್ಪ ಪಶ್ಚಿಮ ದಿಕ್ಕಿನ ಕಡೆ ಕಾಣಿಸ್ತಾ ಇದೆ. ಬೆಟಲ್ಜಿಯಸ್ ಆರಿದ್ರ ನಕ್ಷತ್ರ ಅಂತ ಹೇಳಿದ್ನಲ್ಲ, ಅದು ಕೂಡ ಇಲ್ಲಿದೆ, ಕಾಣಿಸ್ತಾ ಇದೆ ಅಲ್ವಾ. The great beer ಅನ್ನೋದು ಉರ್ಸ ಮೇಜರ್ ಅಂತ ಹೇಳಿದೆ. ಆ ಉರ್ಸ ಮೇಜರ್ ಕೆಳಗಡೆನೇ ಬಂದ್ರೇ ಇಲ್ಲಿ ಪೊಲಾರಿಸ್ ಅನ್ನೋ ಧ್ರುವತಾರೆ ಇರುತ್ತೆ, ಅದು ಉರ್ಸ ಮೈನರ್ ಅನ್ನೋ ನಕ್ಷತ್ರ ಪುಂಜದಲ್ಲಿ ಇರುತ್ತೆ ಅಂತ ಹೇಳಿದೆ. ಇದು ಕೂಡ ಇದೆ. ಸೀರಿಯಸ್ ಹೇಳಿದ್ನಲ್ಲ, ಇದು ದಕ್ಷಿಣದಲ್ಲಿ ಸ್ವಲ್ಪ ಪಕ್ಕದಲ್ಲಿ ಹೋಗಿರುತ್ತೆ. ಇಲ್ಲಿಂದ ಸ್ಟ್ರೇಟಾಗಿ ಲೈನ್ ಬಂದರೆ ಬೆಟಲ್ಜಿಯಸ್ ಇದೆ, ಇದೆಯಾ ಅಂತ ಚೆಕ್ ಮಾಡೋಣ ಇನ್ನೊಂದ್ಸಲ ಅಲ್ವಾ. ಸೀರಿಯಸ್ ಅನ್ನೋದು ಇಲ್ಲಿದೆ, ಇದ್ರ ಪಕ್ಕದಲ್ಲೇ ಬೆಟಲ್ಜಿಯಸ್ ಇದೆ. ಅದನ್ನು ನಾವು ಆರಿದ್ರ ನಕ್ಷತ್ರ ಅಂತ ಕರಿತೇವೆ. ನೆಕ್ಸ್ಟು ಇಲ್ಲಿ ಅದೇ ಟೈಮ್ ಇದೆ, ಅದೇ ಸಮಯ ಕೂಡ ಇದೆ. ಪೊಲಾರಿಸ್ ಅನ್ನೋದು ಹೇಳಿದೆ, ಉರ್ಸ ಮೇಜರು ಮತ್ತು ಉರ್ಸ ಮೈನರ್ ಅಂತ ಎರಡಿದೆ. ಇದರಿಂದ ಕೆಳಗಡೆ ಬಂದರೆ ನೋಡಿ ನಾರ್ತ್ ಮೇಲೇ ಇದೆ, ಇದೆ ಅಲ್ವಾ. ಇದ್ರ ಕೆಳಗಡೆನೇ ಬರುತ್ತೆ. ಇಲ್ಲಿ ಸಪ್ತಶ್ರೀ ಮಂಡಲ ಅಂತ ಇದಕ್ಕೆ ಕರಿತೀವಿ. ಇದ್ರ ಕೆಳಗಡೆ ಒಂದು ಲೈನ್ ತೆಗೆದುಕೊಂಡು ಬಂದರೆ ಇಲ್ಲಿ ಪೊಲಾರಿಸ್ ಅನ್ನೋ ಧ್ರುವ ತಾರೆ ಸಿಗುತ್ತೆ ನಮಗೆ. ಇಷ್ಟೊತ್ತು ನೋಡಿದ್ರಲ್ವ, ಅಂದರೆ ನಕ್ಷತ್ರ ಪುಂಜಗಳಿಂದ ನಾವು ನಕ್ಷತ್ರವನ್ನು ಈಸಿಯಾಗಿ ಕಂಡುಹಿಡಿಬೋದು. ನೀವು ಕೂಡ ಇನ್ನೂ ನಕ್ಷತ್ರ ಪುಂಜಗಳು ಮತ್ತು ನಕ್ಷತ್ರಗಳನ್ನು ಹುಡುಕಿ ಚೆಕ್ ಮಾಡಿ ಮತ್ತು ರಾತ್ರಿ ಸಮಯದಲ್ಲಿ ನಿಮ್ಮ ಆಕಾಶದಲ್ಲಿ ನೋಡಿ ಯಾವ್ಯಾವ ನಕ್ಷತ್ರಗಳು ಕಾಣಿಸುತ್ತೆ ಮತ್ತು ಯಾವ್ಯಾವ ನಕ್ಷತ್ರ ಪುಂಜಗಳು ಕಾಣಿಸುತ್ತೆ ಅಂತ ಅದನ್ನು ಬಂದು ಸ್ಕೂಲಲ್ಲಿ ಬಂದಾಗ ಸ್ಟೆಲ್ಲರಿಯಂ ಟೂಲನ್ನು ಬಳಸಿ ಚೆಕ್ ಮಾಡಿ ನೋಡಿ. ಇವತ್ತು ನೈಟ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಚೆಕ್ ಮಾಡಿ ನೀವು ಮನೆಗೆ ಹೋಗಿ ಕೂಡ ಅಲ್ಲಿ ಚೆಕ್ ಮಾಡ್ಬೋದು. ಮನೆಗೆ ಹೋದಾಗ ರಾತ್ರಿ ಆಕಾಶದಲ್ಲಿ ನೋಡಿ ಇದನ್ನು ನೀವು ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.